ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ raghuvaryak. ಇಷ್ಟು ದಿನ ನಾನು ಸೌಜನ್ಯ ಫೈಲ್ಸ್, ಸೌಜನ್ಯ ಅವ್ರ ಬಗ್ಗೆ ವಿಡಿಯೋ ಮಾಡಿದ್ದಕ್ಕೆ ನನಗೆ ಒಳ್ಳೆ ಕಾಸ್ಟ್ಲಿಯೆಸ್ಟ್ ಗಿಫ್ಟ್ ಸಿಕ್ಕಿದೆ. ಏನಪ್ಪ ಕಾಸ್ಟ್ಲಿಯೆಸ್ಟ್ ಗಿಫ್ಟ್ ಅಂತಂದರೆ, ಸೌಜನ್ಯ ಅವ್ರ ಬಗ್ಗೆ ವಿಡಿಯೋ ಮಾಡಿದ್ದಕ್ಕೆ ಆ ವಿಡಿಯೋ ರಿಮೂವ್ ಆಗಿದೆ. ನಿನ್ನೆ ನಾನು ಅಪ್ಲೋಡ್ ಮಾಡಿದಂಥ ಒಂದು ವಿಡಿಯೋ ರಿಮೂವ್ ಆಗಿದೆ. ಅದರ ಒಂದು ಸಾಕ್ಷಿನ ನೀವು ಇವಾಗ ನೋಡ್ತಾ ಇದ್ದೀರಾ. ಅದಾದಮೇಲೆ INSTAGRAMಲ್ಲಿ ಕೂಡ ನಾನು ಪ್ರೊಟೆಸ್ಟ್ ಮಾಡಿ ಮಾಡಿದಂಥ ವಿಡಿಯೋಗಳು ಕೂಡ ರಿಮೂವ್ ಆಗಿದೆ. It's okay, ನನಗೇನು ಚಿಂತೆ ಇಲ್ಲ. ಒಂದೊಳ್ಳೆ ಹೋರಾಟ ಒಂದೊಳ್ಳೆ ಹಾದಿಲಿ ನಡೀತಾ ಇದೆ ಅಂದಾಗ, ಈ ಥರದ ಒಂದಷ್ಟು ಘಟನೆಗಳು ನಡೆದಾಗ ನಾವು ಒಳ್ಳೆ ಹಾದಿಲಿದ್ದೀವಿ ಅಂತ ನನಗೆ ಖುಷಿ ಆಗುತ್ತೆ. It's okay, ಒಂದು ಸೋಲು ಗೆಲುವು ಇದ್ದಿದ್ದೆ ಒಂದು ಹೋರಾಟ ಅಂತಿದ್ದಾಗ ನನಗೆ ತುಂಬ ಖುಷಿ ವಿಚಾರ ಏನಪ್ಪ ಅಂತಂದರೆ, ನಾನು ಒಳ್ಳೆಯ ದಾರಿಲಿ ನಡೀತಾ ಇದ್ದೀನಿ ಅನ್ನೋದು ನನಗೆ ತುಂಬ ಖುಷಿ ವಿಚಾರ. ನಿಮ್ಮ ಎಲ್ಲರ ಸಪೋರ್ಟ್ ಇದೆ ಅನ್ನೋದು ನನಗೆ ಇನ್ನೂ ಖುಷಿ ವಿಚಾರ. ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ಅದಕ್ಕಿಂತ 100ರಷ್ಟು ವೀಡಿಯೋಗಳನ್ನ ಮಾಡೋಣ. ಬಟ್ ಇನ್ನು ಮುಂದೆ ಸ್ವಲ್ಪ ಬುದ್ಧಿವಂತಿಕೆಯಲ್ಲಿ ವೀಡಿಯೋಗಳನ್ನ ಮಾಡ್ತೀನಿ. ನೀವುಗಳು ಆದಷ್ಟು ಅರ್ಥ ಮಾಡ್ಕೊಳ್ಳಿ. ಯಾರಿಗೆ ಸಾಕ್ಷಿ ಪುರಾವೆಗಳು ಬೇಕು ಅಂದರೂ ಕೂಡ ನಾನು INSTAGRAMಗಳಲ್ಲಿ ಸಪ್ರೇಟಾಗಿ ನಿಮಗೆ ಕಳಿಸ್ಕೊಡೋಕ್ಕೆ ವ್ಯವಸ್ಥೆ ಮಾಡ್ತೀನಿ. ಇಲ್ಲಿ ಆದಷ್ಟು ಮ್ಯಾಕ್ಸಿಮಮ್ ನಾನು ಸ್ವಲ್ಪ ಹೈಡ್ ಮಾಡಿ ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಸೊ ಈಗ ಈ ಒಂದು ವಿಡಿಯೋದಲ್ಲಿ ನಾನು ತೊಗೊಂಡು ಬಂದಿರತಕ್ಕಂಥ ಮಾಹಿತಿ ಏನಪ್ಪ ಅಂತಂದರೆ, ಒಂದು ಊರಲ್ಲಿ ಒಂದು ದೊಡ್ಡ ಕುಟುಂಬ, ಆ ಕುಟುಂಬ ಆ ನಂತರ ಆ ಇಡೀ ಊರು ಆ ಕುಟುಂಬದ ಮಾತನ್ನು ಕೇಳ್ತಾ ಇರ್ತಾರೆ, ಆ ಕುಟುಂಬಕ್ಕೆ ಗೌರವ ಕೊಡ್ತಾ ಇರ್ತಾರೆ. ಈ ಥರ ಇರ್ತಕ್ಕಂಥ ಒಂದು ಕುಟುಂಬ, ಆ ಒಂದು ಕುಟುಂಬದ ಬಗ್ಗೆ ಒಂದು ಧಕ್ಕೆ ತರುವಂಥ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಆ ಒಂದು ಘಟನೆ ನಡೆದ ಮೇಲೆ ಏನೇನೆಲ್ಲ ಆಯಿತು, ಅದು 11-13 ವರ್ಷಗಳಿಂದ ಅದನ್ನು ಆ ಒಂದು ಘಟನೆ ಯಾವುದು ಅಂತ ನಿಮ್ಗೆ ಗೊತ್ತಾಗಿದೆ. ಅದು ಸೌಜನ್ಯ ಅವರ ಘಟನೆ. ಸೊ ಈ ಒಂದು ಘಟನೆಗೆ ಸಂಬಂಧಪಟ್ಟಾಗೆ ನನಗೆ ಇವಾಗ ಸಿಕ್ಕಿರ್ತಕ್ಕಂಥ ಒಂದು ಪ್ರೂಫ್ ಏನಪ್ಪ ಅಂತಂದರೆ, ಆ ಸೌಜನ್ಯ ಅವರ ಮಾವ ಒಂದು ವಿಡಿಯೋದ ಬೈಟಲ್ಲಿ ಮಾತಾಡ್ತಾ ಇದ್ದಾರೆ. ಅದನ್ನು ಸಾಕಷ್ಟು ಜನ ನನಗೆ ಶೇರ್ ಮಾಡಿ ಇದ್ರ ಬಗ್ಗೆ ಮಾತಾಡಲೇಬೇಕು ನೀವು ಅಂತ ಕೇಳಿದ್ರು. ನಾನು ಆ ಒಂದು ಮಾತುಕತೆ ಆ ಒಂದು ವಿಡಿಯೋ ಬಗ್ಗೆ ಏನಪ್ಪ ಅಂತಂದರೆ, ಸೌಜನ್ಯ ಅವರ ಮಾವ ಹೇಳ್ತಾ ಇದ್ದಾರೆ, ಅವತ್ತಿನ ದಿನ ಆ ಒಂದು ಘಟನೆ ನಡೆದಾಗ, ಆ ಇನ್ಸಿಡೆಂಟ್ ನಡೆದಾಗ, ಅಲ್ಲಿ ಮೊದಲನೇದಾಗಿ ಆ ಇನ್ಸಿಡೆಂಟ್ ನಡೆದಾಗ ಫಸ್ಟ್ ಸೌಜನ್ಯ ಅವ್ರನ್ನ ಮಾತಾಡಿಸಿದ್ದು, ಕೊನೆಯದಾಗಿ ಸೌಜನ್ಯ ಅವ್ರನ್ನ ಮಾತಾಡಿಸಿದ್ದು ಕೂಡ ಅವರ ಮಾವ. ಅದನ್ನ ಎಲ್ಲ ಸಾಕ್ಷಿ ಪುರಾವೆಗಳಲ್ಲಿ ಕೂಡ ನೀವು ಕೇಳ್ಕೊಂಡಿದ್ದೀರಾ, ಸಮೀರ್ ಫೈಲ್ಸಲ್ಲೂ ಕೂಡ ನೀವು ಕೇಳಿದ್ದೀರಾ. ಬಟ್ ಈಗ ಆ ಒಂದು ವಿಡಿಯೋದಲ್ಲಿ ಅವರ ಮಾವ ಹೇಳೋ ಪ್ರಕಾರ, ಅವತ್ತಿನ ದಿನ ಸೌಜನ್ಯ ಅವ್ರನ್ನ ಲಾಸ್ಟ್ ಮಾತಾಡಿಸಿದ್ದು ಅವರ ಮಾವ. ಮಾತಾಡಿಸಿದಾಗ ಆ ಒಂದು ಜಾಗದಲ್ಲಿ ಯಾರೇ ಯಾವುದಾದ್ರೂ ವ್ಯಕ್ತಿ ವಾಚ್ ಮಾಡೋದಾಗ್ಲಿ, ಯಾರಾದರೂ ಕದ್ದು ನೋಡ್ತಾ ಇರೋದಾಗ್ಲಿ, ಯಾರಾದರೂ ವೆಯ್ಟ್ ಮಾಡ್ತಾ ಇರೋದಾಗ್ಲಿ, ಯಾವುದಾದ್ರೂ ವೆಹಿಕಲ್ಸ್ ನಿಂತಿರೋದಾಗ್ಲಿ, ಈ ಥರದ್ದು ಯಾವುದೇ ಥರ ಸಾಕ್ಷಿ ಪುರಾವೆಗಳು ಅವ್ರಿಗೆ ಕಂಡು ಬಂದಿಲ್ವಂತೆ. ಬಟ್ ಆದರೆ ಅದಾದ ನಂತರ ಸ್ವಲ್ಪ ಹೊತ್ತಲ್ಲೇ ಸ್ವಲ್ಪ ದೂರ ಒಂದು 10 minutes 5 minutes by walkable place reach ಆಗೋ ಗ್ಯಾಪಲ್ಲಿ ಅವರ ಕಿಡ್ನಾಪ್ ಆಗುತ್ತೆ. ಅದಾದಮೇಲೆ ಒಂದು ಘಟನೆ ನಡೆಯುತ್ತೆ. ಅದಾದಮೇಲೆ ಅವರ ಆ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಸೊ ಈ ಥರದೊಂದಷ್ಟು ವಿಷಯ ನಿಮ್ಗೆ ಗೊತ್ತು. ಬಟ್ ಈ ಒಂದು ಇನ್ಸಿಡೆಂಟ್ ನಡೆದ ಮೇಲೆ ಅಫ್ಕೋರ್ಸ್ ಆ ಒಂದು ಕುಟುಂಬ ಸೌಜನ್ಯನ ಸಿಕ್ಕಾಪಟ್ಟೆ ಹುಡುಕ್ತಾರೆ. ಸೌಜನ್ಯ ಎಲ್ಲೂ ಸಿಕ್ಕಲ್ಲ. ಯಾವ ಒಂದು ಜಾಗದಲ್ಲಿ ಕೊನೆಯದಾಗಿ ಸೌಜನ್ಯ ಸಿಗ್ತಾರೋ ಅದೇ ಜಾಗದಲ್ಲಿ ಕೂಡ ಅವರು ಆ ಹಿಂದಿನ ರಾತ್ರಿ ಹುಡುಕಾಡಿರ್ತಾರೆ. ಆದರೆ ಆಗ ಸಿಗದೆ ಇರ್ತಕ್ಕಂಥ ಸೌಜನ್ಯ ಮರುದಿನ ಅದೇ ಜಾಗದಲ್ಲಿ ಸಿಗ್ತಾರೆ. What A coincident, ತುಂಬಾನೇ ಖುಷಿ ಪಡುವಂಥ ವಿಚಾರ ಇದು. ಅದಾದಮೇಲೆ ಬೇರೆ ಯಾರೋ ಒಬ್ಬ ವ್ಯಕ್ತಿನ ತಗೊಂಡೋಗಿ ಆ ಒಂದು ಕೇಸಲ್ಲಿ ಇವನೇ ಆರೋಪಿ ಅನ್ನೋ ಥರ ಒಂದು ನಡೆಯುತ್ತೆ. ಅದೆಲ್ಲ ನಿಮ್ಗೆ ಗೊತ್ತು. ಬಟ್ ಇದೆಲ್ಲ ನಡೆದ ಮೇಲೆ ಇದೆಲ್ಲ ಕಾನೂನು ರೀತಿಯಲ್ಲಿ ನಡೆದಿರೋದೆಲ್ಲ ನಿಮ್ಗೆ ಗೊತ್ತು. ಬಟ್ ಇದನ್ನು ಹೊರತುಪಡಿಸಿ ಹಳ್ಳಿ ಭಾಗದಲ್ಲಿ ಏನು ನಡೀತು, ಅವರ ಮಾವನ ಒಂದು ಪಾಯಿಂಟ್ ಆಫ್ ವ್ಯೂ ಏನು ನಡೀತು ಅಂತ ಅವ್ರ ಮಾವ ಏನು ಹೇಳ್ತಿದ್ದಾರೆ ಅಂತಂದ್ರೆ, ಅವತ್ತಿನ ದಿನ ಆ ಒಂದು ಇನ್ಸಿಡೆಂಟ್ ನಡೆದ ಮೇಲೆ ಈ ರೀತಿ ಸೌಜನ್ಯ ಅವರು ಮಿಸ್ ಆದಾಗ ಹುಡುಕಾಡಿದಾರಲ್ವಾ, ಆ ಹುಡುಕಾಟದಲ್ಲಿದ್ದಂಥ ಟೈಮಲ್ಲಿ ಅವರ ಮಾವ ಒಂದು ಕುಟುಂಬ, ದೊಡ್ಡ ಕುಟುಂಬ, ಊರಿನ ದೊಡ್ಡವರು ಅವ್ರ ಮನೆಗೆ ಹೋಗಿ ಕೇಳ್ಕೊತಾರೆ, ಅವರ ಕಷ್ಟನ ಹೇಳ್ಕೊತಾರೆ. ಈ ರೀತಿ ಆಗಿದೆ, ನಮ್ಮ ಮನೇಲಿ ಇರ್ತಕ್ಕಂಥ ಒಂದು ಹೆಣ್ಮಗು ಕಾಣಿಸ್ತಾ ಇಲ್ಲ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ, ಎಲ್ಲ ಕಡೆ ಹುಡುಕಾಡಿದೀವಿ ಆದರೂ ಸಿಗ್ತಾ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ದಯವಿಟ್ಟು ನೀವೇ ಇದಕ್ಕೆ ಏನಾದರೂ ಪರಿಹಾರ ಮಾಡಿಕೊಡ್ಬೇಕು ಅಂತ ಆ ಒಂದು ಕುಟುಂಬದ ಮುಖ್ಯ ವ್ಯಕ್ತಿಯನ್ನ ಅವರು ಅವ್ರ ಹತ್ರ ಹೋಗಿ ಮಾತಾಡ್ತಾರೆ. ಆಗ ಆ ಕುಟುಂಬದ ಮುಖ್ಯ ವ್ಯಕ್ತಿಗಳು ಹೇಳ್ತಾರೆ, it's okay, ಇದ್ರ ಬಗ್ಗೆ ನಾವು ನಾಳೆ ಮಾತಾಡೋಣ, ನಾಳೆ ತನಿಖೆ ನಡೆಸೋಣ, ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರಿದ್ದಾರೆ ಅವ್ರನ್ನ ಕರೆಸಿ ಹುಡುಕ್ಸೋ ಪ್ರಯತ್ನ ಮಾಡ್ತೀನಿ ಅಂತ ಅವರು ಆಶ್ವಾಸನೆ ಕೊಟ್ಟು ಕಳಿಸ್ತಾರೆ. ಅದಾದ ಮೇಲೆ ನೀವು ನಾಳೆ ಬನ್ನಿ ಅಂತ ಹೇಳಿರ್ತಾರೆ. ಸೊ ಮರುದಿನ ಸೌಜನ್ಯ ಅವರ ಮಾವ ಮತ್ತೆ ಅವರ ಒಂದು ಕುಟುಂಬ ಏನಿರುತ್ತೆ, ಅವರ ಕುಟುಂಬಕ್ಕೆ ಸಂಬಂಧಪಟ್ಟಂತ ಅವರೆಲ್ಲ ಆ ಒಂದು ದೊಡ್ಡ ಮನೆ ಹತ್ರ ಹೋಗ್ತಾರೆ, ಆ ಒಂದು ಕುಟುಂಬದ ಮನೆ ಹತ್ರ ಹೋಗ್ತಾರೆ. ಅಲ್ಲಿ ಹೋಗಿ ಅವರು ನ್ಯಾಯ ಕೇಳೋದಕ್ಕೆ ಅಂತ ಹೋಗ್ತಾರೆ. ಆಗ ಯಾವ ವ್ಯಕ್ತಿ ಆ ಹಿಂದಿನ ದಿನ ನಾಳೆ ಬನ್ನಿ, ನೋಡೋಣ, ಅದ್ರ ಬಗ್ಗೆ ಮಾತಾಡೋಣ, ಅದ್ರ ಬಗ್ಗೆ ತನಿಖೆ ನಡೆಸೋಣ, ಅದ್ರ ಬಗ್ಗೆ ಕಂಪ್ಲೇಂಟ್ ಮಾಡೋಣ ಅಂತ ಯಾವ ವ್ಯಕ್ತಿ ಹೇಳಿರ್ತಾರೋ ಆ ಮನೇಲಿರ್ತಕ್ಕಂಥ ಇನ್ನೊಬ್ಬ ವ್ಯಕ್ತಿ, ಅಂದ್ರೆ ಈ ಒಂದು ಕೃತ್ಯದಲ್ಲಿ, ಈ ಒಂದು ಇನ್ಸಿಡೆಂಟ್ ಅಲ್ಲಿ ಯಾವ ವ್ಯಕ್ತಿಯ ಹೆಸರು ಹರಿದಾಡ್ತಾ ಇದ್ದಾನೋ ಆ ವ್ಯಕ್ತಿ, ಅಂದ್ರೆ ಚಿಕ್ಕ ದೊಡ್ಡ ಮನೆಯವರು, ದೊಡ್ಡ ಮನೇಲಿ ಇರ್ತಕ್ಕಂಥ ವ್ಯಕ್ತಿಗಳು, ನನ್ನ ಹೆಸರನ್ನ ಹೇಳಕ್ ಹೋಗಲ್ಲ, ನೀವೇ ಅರ್ಥ ಮಾಡ್ಕೊಳ್ಳಿ, ಹೇಳಿದ್ನಲ್ಲ ಆ ರೀತಿ ಡೈರೆಕ್ಟ್ ಆಗಿ ನನ್ನ ಹೆಸರುಗಳನ್ನ ಬಳಸಿದ್ದಕ್ಕೆ ವಿಡಿಯೋ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ಆಗಿದೆ 3 ಟೈಮ್ಸ್. ಸೊ ಹಾಗಾಗಿ ಆ ವ್ಯಕ್ತಿ ಏನಿದ್ದಾರೆ, ಆ ಇನ್ಸಿಡೆಂಟ್ ನಡೆದಂಥ ಜಾಗದಲ್ಲಿ ಆ ಇನ್ಸಿಡೆಂಟ್ಗೆ ಕಾರಣಕರ್ತರಾದಂಥ ವ್ಯಕ್ತಿ ಅಂತ ನಾವೆಲ್ಲ ಯಾರನ್ನು ತಿಳ್ಕೊಂಡಿದೀವೋ ಆ ವ್ಯಕ್ತಿ ಅಲ್ಲಿಗೆ ಬರ್ತಾರೆ. ಅವ್ರು ಬಂದಾಗ ಸೌಜನ್ಯ ಅವರ ಮಾವ, ಸೌಜನ್ಯ ಅವರ ಕುಟುಂಬ ಅಲ್ಲಿ ನಿಂತಿರುತ್ತೆ. ಏನ್ ನಡೆದಿದೆ ಅಂತ ಕೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ಇಲ್ಲ, ಈ ರೀತಿ ನಮ್ಮ ಮನೆ ಮಗಳು ಸೌಜನ್ಯ ಕಾಣಿಸ್ತಾ ಇಲ್ಲ ಅಂತ. ಎಷ್ಟು ವಯಸ್ಸು? 18 ಇರ್ಬೋದು. ಓಕೆ, PUC ಓದ್ತಾ ಇರ್ತಕ್ಕಂಥ ಹುಡುಗಿ. ಓಕೆ, ಎಲ್ಲೋ ಹೋಗಿರ್ಬೋದು, ಬರ್ತಾರೆ. ಈ ವಯಸ್ಸಲ್ಲಿ ಇದೆಲ್ಲ ಅದೇ ನಾನು ಅದನ್ನು ಹೇಳೋಕ್ಕಾಗಲ್ಲ, ನನಗೆ ಹೇಳೋದಕ್ಕೂ ಕಷ್ಟ ಆಗೋಂಥ ಮಾತದು. ಅದನ್ನು ಅವರು ಸ್ವತಃ ಅವರ ಮಾವನ ಬಾಯಲ್ಲೇ ನೀವು ಕೇಳಬೇಕು. ನಾನು ಆ ಒಂದು ವಿಡಿಯೋ ಪ್ರೂಫ್ ಕೂಡ ತೊಗೊಂಡು ಬಂದಿದ್ದೀನಿ, ತಲೆಗೆಡ್ಸ್ಕೊಬೇಡಿ. ಅದನ್ನು ಅವ್ರ ಮಾವನ ಬಾಯಲ್ಲೇ ನೀವು ನೀಟಾಗಿ ಕೇಳೋ ರೀತಿ ನಾನು ವ್ಯವಸ್ಥೆ ಮಾಡಿದ್ದೀನಿ. ಆ ಒಂದು ವಿಡಿಯೋ ನೋಡ್ಕೊಂಡು ಬನ್ನಿ, ನಾನು ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋದಿದೆ.
ಸ್ವಲ್ಪ ನಾನು ಕೇಳ್ಬಿಟ್ರೆ ನಾನು ಹೇಳಿದೆ ಅವಾಗ, ನಾನು ಈಗ ಯಾವ ರೀತಿ ಹೇಳೋದು, ಯಾರು ಮಾಡಿದಾರೆ ಅಂತ ನಾವು ಈಗ ನೋಡಲಿಲ್ಲ, ಉದ್ದೇಶಪೂರ್ವಕವಾಗಿ ಆ ಸಮಯ ಸಂದರ್ಭ ನೋಡಿ ಮಾಡಿರ್ಬೇಕಂತ. ಯಾಕಂದ್ರೆ ಅದಕ್ಕಿಂತ ಒಂದು 5-6 ನಿಮಿಷದ ಒಳಗೆ ನಾನು ಆ ರೂಟಲ್ಲಿ ಬರ್ಬೇಕಾದ್ರೆ ಒಂದು ಮನುಷ್ಯ ಆಗಲಿ ಒಂದು ವೆಹಿಕಲ್ ಆಗಿ ಅಲ್ಲಿ ನನಗೆ ಕಂಡಿಲ್ಲ. ನಾನು ಅವಾಗ ಮಾತಾಡಿದ್ದೇನೆ ಅವಳ ಹತ್ರ. ಆದ ಕಾರಣ ಸಂದರ್ಭ ಸಮಯ ನೋಡಿ ಮಾಡಿದ್ದಾರೆ ಅಂತ ನಾನು ಹೇಳಿದೆ. ಅಷ್ಟೊತ್ತಿಗೆ ಅವರು ಹೇಳ್ತಾರೆ, ಹೌದಾ ನೋಡುವ, ಈಗ ರಾತ್ರಿ ಆಯಿತು, ನಾನು SP ಅವರಿಗೆ ಒಂದು ಫೋನ್ ಮಾಡಿ ಹೇಳ್ತೇನೆ, ನಾಳೆ ಬೆಳಿಗ್ಗೆ ಬನ್ನಿ ಒಂದು 8 ಗಂಟೆಗೆ ಮಾತಾಡುವ, ಆ ವಿಚಾರ ನೋಡುವ ಅಂತ ಹೇಳಿದ್ರು. ಸರಿ ಅಂತೇಳಿ ಮರುದಿವಸ 8 ಗಂಟೆ, ಕರೆಕ್ಟ್ 8 ಗಂಟೆ ನಾವು ನಮ್ಮ ತಂದೆ ಮತ್ತೊಂದು 5-6 ಜನ ಇದ್ವಿ, ಒಟ್ಟಿಗೆ ಹೋದ್ವಿ. ಹೋಗ್ಬೇಕಾದ್ರೆ ದನಿಗಳ ಮನೆ ಹೊರಗಡೆ ನಿಂತಿದ್ವಿ. ಅಷ್ಟೊತ್ತಿನಲ್ಲಿ ಚಿಕ್ಕ ದನಿಗಳು ಬಂದ್ಬಿಟ್ರು ಅಲ್ಲಿ. ಚಿಕ್ಕ ದನಿಗಳು, ದನಿಯವರ ತಮ್ಮ ಬಂದು ಏನ್ ನಿಂತ್ಕೊಂಡೋದು ಕೇಳಿದ್ರು. ವಿಚಾರ ಗೊತ್ತಿದೆ ಅವರಿಗೆ, ಏನೋ ಒಂಥರ ನಮ್ಮ ಕಡೆ ಅದನ್ನ ಎದುರುಗಡೆ ಒಂದು ನಾಟಕ ಮಾಡೋದು. ನಮ್ಮ ಅಕ್ಕನ ಮಗಳು ಸೌಜನ್ಯ ಕಾಣೆಯಾಗಿದ್ದಾಳೆ ನಿನ್ನೆ ಸಂಜೆಯಿಂದ ಅಂತ ಹೇಳಿದೆ. ಹೌದಾ, ನಾವು ಎಷ್ಟನೇ ಕ್ಲಾಸು ಕೇಳಿದ್ರು. ಸೆಕೆಂಡ್ PUC ಅಂದ್ರೆ ನಮ್ಮ ತಂದೆ. ಈ ವಯಸ್ಸಲ್ಲಿ ಅದು ಮಾಮೂಲಿ, ಅದು ಎಲ್ಲಿ ಯಾರಾದ್ರೂ ಹೋಗಿರ್ಬೇಕು, ನೀನು ಅದಕ್ಕೆಲ್ಲ ತಲೆ ಬಿಸಿ ಮಾಡಬೇಡ, ಇನ್ನೊಂದು 2 ದಿವಸದಲ್ಲಿ ಬರ್ತಾಳೆ ಅವಳು, ಇನ್ನು ಮನೆಗೆ ಬಂದ ಮೇಲೆ ಏನು ಹೊಡಿಲಿಕ್ಕೆಲ್ಲ ಹೋಗ್ಬೇಡ ಅವಳಿಗೆ.
ಓಹೋ ಹೋ ಹೋ ಹೋ.
ಇವರೇ ಒಂದು ಕಲ್ಪನೆ ಮಾಡಿ ಹೇಳ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಒಂದು ಹುಡುಗಿಯರು ಅಂತ ಹೇಳಿದ್ರೆ ಅಷ್ಟೊಂದು ಕೇವಲ ಆಗ್ಬಿಟ್ಟಿದೆ.
ನೋಡೋಲ್ಲ ಸ್ನೇಹಿತರೆ, ಆ ಒಂದು ವಿಡಿಯೋದಲ್ಲಿ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತ ದೊಡ್ಡ ಮನೆಯಲ್ಲಿ ಇರ್ತಕ್ಕಂಥ ಒಬ್ಬ ದೊಡ್ಡ ವ್ಯಕ್ತಿ ಮಾತಾಡೋಂಥ ಮಾತೇನಂತಂದ್ರೆ, ಈ ವಯಸ್ಸಲ್ಲಿ ಇದೆಲ್ಲ ಕಾಮನ್ನು, ಏನೋ ಹೋಗಿದ್ದಾರೆ ಬರ್ತಾರೆ, ಏನೋ ಆಟಕ್ಕೆ ಹೋಗಿದ್ದಾರೆ ಬರ್ತಾರೆ, ಏನೋ ಟ್ರಿಪ್ಗೆ ಹೋಗಿದ್ದಾರೆ ಬರ್ತಾರೆ ಅನ್ನೋ ಥರ. ಅಂದ್ರೆ ಅವ್ರಿಗೆ ಇನ್ಸಿಡೆಂಟ್ ಎಲ್ಲ ಗೊತ್ತಿದ್ದಂಥ ವ್ಯಕ್ತಿ ಮಾತಾಡೋಂಥ ಮಾತುಗಳು ಯಾವ ರೀತಿ ಇದೆ ಅಂತಂದ್ರೆ, ಅದೇ ಜಾಗದಲ್ಲಿ ಯಾರದ್ದೇ ಕುಟುಂಬದ ಒಂದು ಮಗು ಆಗಿದ್ರು ಆ ರೀತಿ ಮಾತಾಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ಒಂದು ದೊಡ್ಡ ಕುಟುಂಬದ ಒಬ್ಬ ವ್ಯಕ್ತಿ ಮಾತಾಡ್ತಾ ಇದ್ದಾರೆ ಅಂತಂದ್ರೆ, ಆ ದೊಡ್ಡ ಕುಟುಂಬದ ವ್ಯಕ್ತಿ ಮನೇಲಿ ಇರ್ತಕ್ಕಂಥ ಮಕ್ಕಳು ಕಿಡ್ನಾಪ್ ಆಗಿದ್ರು ಕೂಡ ಈ ರೀತಿ ಮಾತಾಡ್ತಾ ಇದ್ರ? ಇದು ನನ್ನ ಪ್ರಶ್ನೆ. Because ನಾನು ಯಾರಿಗೂ ಬೈತಾ ಇಲ್ಲ, ಯಾರಿಗೂ ಹರ್ಟ್ ಮಾಡ್ತಾ ಇಲ್ಲ. ಯಾಕಂದ್ರೆ ನನಗೆ ತುಂಬಾ ಬೇಜಾರಾಗಿದ್ದು ಆ ಒಂದು ವಿಡಿಯೋ ನೋಡಿದಾಗ ಅವರ ಮಾವ ಎಷ್ಟು ಬೇಜಾರಲ್ಲಿ ಹೇಳ್ಕೊತಾ ಇದ್ದಾರೆ ಅದನ್ನ ಅಂತಂದ್ರೆ, ಬಡವ್ರ ಮನೆ ಮಕ್ಕಳು ಯಾರು ಕೂಡ ನ್ಯಾಯ ಕೇಳೋದೇ ತಪ್ಪು, ಬಡವ್ರ ಮನೆ ಮಕ್ಕಳ ಸಲುವಾಗಿ ನಾವುಗಳು ಹೋರಾಟ ಮಾಡೋದು ಕೂಡ ತಪ್ಪು. ಇವಾಗ ಆಗಿದ್ದು ಅದೇ ಅಲ್ವಾ? ಅವರು ನ್ಯಾಯ ಕೇಳಕ್ ಹೋದ್ರು, ಅವರು ನ್ಯಾಯ ಕೇಳೋದಕ್ಕೆ ಹೋದ್ರು, ಅವ್ರಿಗೆ ಈ ಥರದ ಮಾತುಗಳು ಬಂತು. ಅದಾದ್ಮೇಲೆ ಎಲ್ಲೋ ಒಂದು ಕಡೆ ಸೌಜನ್ಯ ಸಿಕ್ಕಿದ್ರು. ಅದಾದ್ಮೇಲೆ ಏನೇನಾಯ್ತು, ಯಾರೋ ಒಬ್ಬ ಸಂಬಂಧ ಇರ್ತಕ್ಕಂಥ ವ್ಯಕ್ತಿ ಆ ಒಂದು ವಿಷಯದಲ್ಲಿ ಫಿಟ್ ಆದ. ಅದಾದ್ಮೇಲೆ ನೆಕ್ಸ್ಟ್ ಆ ಒಂದು ವಿಷಯದ ಬಗ್ಗೆ ರಿಯಲ್ ಆರೋಪಿ ಯಾರು ಅಂತ ಗೊತ್ತಾದ ಮೇಲೂ ಕೂಡ ಆ ಒಂದು ಕುಟುಂಬ ಒಬ್ಬ ವ್ಯಕ್ತಿನ ಕಳಿಸ್ಬಿಟ್ಟು, ಇಲ್ಲ ಈ ಥರದೊಂದು ಇನ್ಸಿಡೆಂಟು ನಮ್ಮ ಒಂದು ಕುಟುಂಬದಿಂದ ಆಗಿದ್ದು, ದಯವಿಟ್ಟು ಅದನ್ನ ಜಾಸ್ತಿ ಎಳೆಯಕ್ಕೆ ಹೋಗ್ಬೇಡಿ, ಜಾಸ್ತಿ ಅದ್ರ ಬಗ್ಗೆ ಮಾತಾಡಕ್ಕೆ ಹೋಗ್ಬೇಡಿ, because ನಮ್ಮ ಮರ್ಯಾದೆ ವಿಷಯ. ಯಾಕೆ ಬರೀ ದೊಡ್ಡ ಕುಟುಂಬದಲ್ಲಿ ಅಷ್ಟೇ ಮರ್ಯಾದೆ ಇರೋದು, ಚಿಕ್ಕ ಕುಟುಂಬ ಬಡವರಿಗೆ ಯಾರಿಗೂ ಮರ್ಯಾದೆ ಇರೋದಿಲ್ವಾ? ಅವರೆಲ್ಲ ಹಾಗಾದ್ರೇನು ಹಂಗೆ ದೊಡ್ಡವ್ರು ಏನು ಮಾಡಿದ್ರು ಕೂಡ ಮಾಡಿಸ್ಕೊಂಡು ಅದನ್ನ ಸಹಿಸ್ಕೊಂಡು ಇರೋದಕ್ಕೆ ಅಂತಾನೆ ಚಿಕ್ಕ ಬಡವ್ರ ಮನೆ ಮಕ್ಕಳು ಹುಟ್ಟಿರೋದು. ನನಗೆ ಅರ್ಥ ಆಗದೆ ಇರತಕ್ಕಂಥ ವಿಷಯ, ಆ ಒಂದು ವಿಷಯಕ್ಕೆ ಹೋರಾಟ ಮಾಡಿದ್ದಕ್ಕೆ ಓಕೆ, ನಾನೇನೋ ಸಮೀರ್ ಅವರ ವಿಡಿಯೋ ತುಂಬಾನೇ ವೈರಲ್ ಆಯಿತು, ಬ್ಲಾಕ್ ಮಾಡಿದ್ರು, ರಿಮೂವ್ ಮಾಡಿದ್ರು, ಓಕೆ. ನನ್ನ ಒಂದು ವಿಡಿಯೋ ಅಷ್ಟೊಂದೇನು ವೈರಲ್ ಆಗಿರಲಿಲ್ಲ, ಬಟ್ ಇಮಿಡಿಯೇಟ್ಲಿ ಒಂದು ಬ್ಲಾಕ್ ಮಾಡುವಂಥ ಅವಶ್ಯಕತೆ ಏನಿತ್ತು ನನಗೆ ಅರ್ಥ ಆಗಲಿಲ್ಲ. ಬರೀ ಇಲ್ಲ ಅಷ್ಟೇ ಅಲ್ಲ, Instagram ಲ್ಲಿ ಕೂಡ, Instagram ಲ್ಲಿ ನೀವು ಯಾರು ಕೂಡ ಇವಾಗ ಮೆಸೇಜ್ ಮಾಡಿದ್ರು ನಾನು ರಿಪ್ಲೈ ಮಾಡೋಕ್ಕಾಗಲ್ಲ, ಆ ರೀತಿ ಆಗಿದೆ ನನ್ನ ಅಕೌಂಟ್ ಈಗ. ಅದೊಂದು 90 ಡೇಸ್ ಏನೋ ಒಂದು ಪ್ರಾಬ್ಲಮ್ ಬಂದಿದೆ ನನಗೆ. ಫಸ್ಟ್ ಎಕ್ಸ್ಪೀರಿಯನ್ಸ್ ಅದು ಏನು ಅಂತ ನಂಗೆ ಹೇಳೋದಕ್ಕೂ ಗೊತ್ತಾಗ್ತಾ ಇಲ್ಲ. ಏನೋ ರೂಲ್ಸ್ ಬ್ರೇಕ್ ಮಾಡ್ಬಿಟ್ಟಿದ್ದೀನಂತೆ. ಅಂದರೆ ಹೋರಾಟ ಮಾಡೋದು ಕೂಡ ಇಲ್ಲಿ ರೂಲ್ಸ್ ಬ್ರೇಕ್ ಮಾಡ್ದಂಗಂತೆ. ಹಾಗಾಗಿ ದಯವಿಟ್ಟು ಹೋರಾಟ ಮಾಡೋರು ಸ್ವಲ್ಪ ನೋಡ್ಕೊಂಡು ಹೋರಾಟ ಮಾಡಿ. ಯಾರು ಕೂಡ ಈ ಥರದೊಂದು ಇನ್ಸಿಡೆಂಟಲ್ಲಿ ಹೋರಾಟ ಮಾಡದೇ ಇರಬೇಡಿ ಅಂತ ನಾನು ಕೇಳ್ಕೊಳ್ಳಲ್ಲ. ಈ ಥರದ ಬೆದರಿಕೆಗಳು, ಈ ಥರದಂತಷ್ಟು ಇನ್ಸಿಡೆಂಟ್ಗಳು ಇದ್ರೇ ಒಂದು ಒಳ್ಳೆ ಹೋರಾಟ, ಒಂದು ಜಯ ಸಿಗೋದಕ್ಕೆ ಒಂದು ಕಾರಣ. ಈ ಥರದ್ದೆಲ್ಲ ಒಂದು ಒಳ್ಳೆ ಜಯ ಸಿಗೋದಕ್ಕೆ ಈ ಥರದೊಂದಷ್ಟು ನಡೀಲೇಬೇಕು, ನಡೀತಿದೆ, ನನಗೇನು ಪ್ರಾಬ್ಲಮ್ ಇಲ್ಲ. ಆಮೇಲೆ Instagram ಲ್ಲಿ ನನ್ನ ಮೊನಿಟೈಸೇಷನ್ ಕೂಡ ಆಟೋಮೆಟಿಕ್ಲಿ ಡಿಮೊನಿಟೈಸೇಷನ್ ಆಗೋಯ್ತು. ಅದೇನೋ ಅನ್ಎಲಿಜಿಬಲ್ ಇನ್ಎಲಿಜಿಬಲ್ ಅಂತ ಏನೋ ಬರ್ತಾ ಇದೆ, ನನಗೆ ಅರ್ಥ ಆಗ್ತಾ ಇಲ್ಲ. ಅದು 90 ಡೇಸ್ವರೆಗೂ ಏನೋ ಪ್ರಾಬ್ಲಮ್, ಏನೋ ಒಂದು ಸೆಟ್ಟಿಂಗ್ಸ್ನ ಆನ್ ಮಾಡಿದ್ದಾರೆ. ನಾನು ಏನೂ ಕೂಡ ಮಾಡೋಕ್ಕಾಗಲ್ಲ. ಬಹುಶಃ ರೀಲ್ಸ್ ಅಪ್ಲೋಡ್ ಮಾಡ್ಬೋದು ಅಷ್ಟೇ ಅನ್ಕೊಂತೀನಿ. ಅದನ್ನು ಬಿಟ್ಟು ನಾನು ಇನ್ನೇನು ಮಾಡೋಕ್ಕಾಗಲ್ಲ, ಯಾರಿಗೂ ಮೆಸೇಜ್ ಮಾಡೋಕ್ಕಾಗಲ್ಲ. ದಯವಿಟ್ಟು ಅಲ್ಲಿ ಯಾರಾದರೂ ಮೆಸೇಜ್ ಮಾಡಿದಾಗ ರಿಪ್ಲೈ ಮಾಡಿಲ್ಲ ಅಂದರೆ ದಯವಿಟ್ಟು ಕ್ಷಮೆ ಇರಲಿ, ಅದು ನನ್ನ ಫಾಲ್ಟ್ ಅಲ್ಲ, ಅದು ಮೇಲ್ನವರು ನನಗೆ ಕೊಟ್ಟಂಥ ಅಷ್ಟೇ. ಸೊ ಹಾಗಾಗಿ ಇದಿಷ್ಟು ನಾನು ಇವತ್ತು ತೊಗೊಂಡು ಬಂದಂಥ ಒಂದಷ್ಟು ಮಾಹಿತಿಗಳು. ಪರವಾಗಿಲ್ಲ, ನನ್ನ ಒಂದು ವಿಡಿಯೋ ರಿಮೂವ್ ಆದರೂ ನಾನು ಬುದ್ಧಿವಂತಿಕೆಯಿಂದ ಮತ್ತೆ ವಿಡಿಯೋಗಳನ್ನ ಮಾಡ್ತೀನಿ. Because ನನ್ನ ಒಂದು ಹೋರಾಟ ಯಾವತ್ತಿದ್ರೂ ಕೂಡ ಒಬ್ಬರು ಒಳ್ಳೆಯವ್ರ ಪರವಾಗಿರುತ್ತೆ, ನೊಂದಂಥ ಕುಟುಂಬಗಳ ಪರವಾಗಿರುತ್ತೆ. ನನಗೆ ಏನೋ ಒಂದು ಪ್ರಾಬ್ಲಮ್ ಆಯಿತು ಅಂತ ಕಾರಣಕ್ಕೆ ನೋ ಪ್ರಾಬ್ಲಮ್, ನಾನು ಸಹಿಸ್ಕೋತೀನಿ. ಹಾಗೆ ಸಾಕಷ್ಟು ಜನ ನೆಗೆಟಿವ್ ಕಮೆಂಟ್ ಹಾಕ್ತಾ ಇದ್ರಿ. ನಿಮ್ಮ ಒಂದು ನೆಗೆಟಿವ್ ಕಮೆಂಟಿಗೆ ನನ್ನ ಒಂದು ರಿಪ್ಲೈ ಏನಪ್ಪ ಅಂತಂದರೆ, ಎಷ್ಟು ದುಡ್ಡು ಬಂತು ಅಂತ ಕೇಳ್ತಾ ಇದ್ರಿ. ಎಷ್ಟು ದುಡ್ಡು ಬಂತು ಅನ್ನೋ ಒಂದು ರಿಪ್ಲೈಗೆ ನನ್ನ ಒಂದು ಸ್ಕ್ರೀನ್ಶಾಟ್ ಉತ್ತರ ಕೊಡುತ್ತೆ ಅಂತ ನಾನು ಅನ್ಕೊಂತೀನಿ. ಮಾತಾಡೋರು ಮಾತಾಡ್ತಾ ಇರಲಿ, ನಮ್ಮ ಹೋರಾಟ ಯಾವತ್ತು ಜಸ್ಟಿಸ್ ಫಾರ್ ಸೌಜನ್ಯ, ಅದಕ್ಕೋಸ್ಕರನೇ ಹೋರಾಡ್ತೀವಿ. ತಮ್ನೈಲಲ್ಲಿ ಹಂಗಾಗ್ತೀಯಾ ಹಿಂಗಾಗ್ತೀಯಾ, ತಮ್ನೈಲ್ ನಾನೊಬ್ಬ ಹೊಸ ಯೂಟ್ಯೂಬರ್, ಆ್ಯಕ್ಚುಲಿ ಹೊಸ ಯೂಟ್ಯೂಬರ್, ನನ್ನ ಒಂದು ಕ್ರಿಯೇಟಿವಿಟಿ ಲೆವೆಲಲ್ಲಿ ನಾನು ಅದಕ್ಕೆ ರಿಲೇಟೆಡ್ ಆಗಿ ಏನು ಹಾಕ್ಬೋದು ಅದನ್ನು ಹಾಕ್ತೀನಿ. ನ್ಯೂಸ್ ಚಾನಲ್ ಅವರು ನೂರಾರು ಥರ ಹಾಕ್ತಾರೆ, ಅದಕ್ಕೂ ಅದಕ್ಕೂ ಸಂಬಂಧನೇ ಇರಲ್ಲ. ಆ ರೀತಿ ನಾನು ಯಾವತ್ತೂ ಹಾಕಲ್ಲ. ನಾನು ವಿಡಿಯೋದಲ್ಲಿ ಇರ್ತಕ್ಕಂಥ ಕಂಟೆಂಟಿಗೆ ಸಂಬಂಧಪಟ್ಟಂಥ ತಮ್ನೈಲ್ನೇ ಒಂದು ಶಾರ್ಟ್ ಲೈನಲ್ಲಿ ಹಾಕಿರ್ತೀನಿ ಅಷ್ಟೇ. ವಿಡಿಯೋ ಪೂರ್ತಿ ನೋಡಿದವ್ರಿಗೆ ಅರ್ಥ ಆಗುತ್ತೆ. ಅದನ್ನು ಬಿಟ್ಟು ಸ್ಕಿಪ್ ಮಾಡಿ ಓಡಿಸಿ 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 ನೋಡಿದವರು ಕೊನೆಯದಾಗಿ ಬಂದು ನೆಗೆಟಿವ್ ಕಮೆಂಟ್ ಹಾಕ್ತೀರಾ ಅಷ್ಟೇ, ಇನ್ನೇನಿಲ್ಲ. ಈ ರೀತಿ ಯಾರು ಮಾಡಕ್ಕೆ ಹೋಗಬೇಡಿ. ಒಂದು ಒಳ್ಳೆ ಹೋರಾಟಕ್ಕೆ ಆದರೆ ಸಪೋರ್ಟ್ ಮಾಡಿ, ಆಗಿಲ್ಲ ಅಂದರೆ ದಯವಿಟ್ಟು ಸೈಲೆಂಟ್ ಆಗಿದ್ಬಿಡಿ. ನೀವು ಹಾಕೋ ನೆಗೆಟಿವ್ ಕಮೆಂಟಿಂದ ಒಂದು ಒಳ್ಳೆ ಹೋರಾಟ ಕೂಡ ಬೇರೆ ದಿಕ್ಕಿಗೆ ಬದಲಾವಣೆ ಆಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಆ ಥರ ಮಾಡಬೇಡಿ ಅಂತ ಹೇಳ್ತೇವೆ. ಒಂದು ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ಸಾಕಷ್ಟು ವಿಡಿಯೋಗಳು ಸಿಕ್ಕಿರ್ತಕ್ಕಂಥ ಸಾಕಷ್ಟು ವಿಡಿಯೋ ಪ್ರೂಫ್ಗಳು ಸಿಕ್ಕಿದೆ. ಆ ಒಂದಷ್ಟು ವಿಡಿಯೋ ಪ್ರೂಫ್ಗಳನ್ನ ಒಂದಷ್ಟು ವಿಡಿಯೋಗಳನ್ನ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ತೊಗೊಂಡು ಬರ್ತೀನಿ. ಇಲ್ಲಿಗೆ ವಿಡಿಯೋ ಲೆಂತಿ ಆಯಿತು. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳ್ತಾ ಧನ್ಯವಾದಗಳು.